ತ ಮೂಲತಃ ಎಲ್ಲಿಯವರು, ಎಷ್ಟು ಜನ ಮಕ್ಕಳು, ಯಾರು ತಂದೆ ತಾಯಿ?
ಅದು ನಾನು ಬೇಸಿಕಲಿ ನಾನು ಕೊಡಿಗೆಹಳ್ಳಿ ನಮ್ಮ ಊರು. ಕೊಡಿಗೆಹಳ್ಳಿ ಅಂದರೆ ಸಾಕಾನಗರದಲ್ಲಿ, ಸಾಕಾನಗರ ಲೇಔಟು, ಕೊಡಿಗೆಹಳ್ಳಿ ಅಂದರೆ ಊರು, ಅದು ನಮ್ಮ ಊರು. ನಮ್ಮ ತಂದೆ ಹೆಸರು ನಾರಾಯಣ ಸ್ವಾಮಿ ಅಂತ, ತಾಯಿ ಸುಶೀಲಾ ಅಂತ.
ಓಕೆ.
ಅವರು ಮನೇಲಿ ನಮ್ಮನ್ನೆಲ್ಲ ಸಾಕೋರು. ನಮ್ಮ ತಂದೆ State Bank of India M G ರೋಡಲ್ಲಿ, ಇದು ಸೆಂಟ್ ಮಾಸ್ ರೋಡಲ್ಲಿ ನಮ್ಮ ತಂದೆ ಎಂಪ್ಲಾಯಿ. ಟ್ವೆಂಟಿ ಏಯ್ಟ್ ಇಯರ್ಸ್ ಒಂದೇ ಬ್ರಾಂಚಲ್ಲಿ ಇದು ನಮ್ಮನ್ನು ಅಲ್ಲಿ ಹೋಗಿ ಸಾಕಿ ನಮ್ಮನ್ನು English medium first batch Shri Vinayaka Vidyakendra ಅಂತ ನಮ್ಮ ಹಳ್ಳಿನಲ್ಲಿ ಇಂಗ್ಲೀಷ್ ಮೀಡಿಯಂ ಶುರುವಾಯಿತು. ನಮ್ಮ ದೃಷ್ಟಿಗೆ ಫಸ್ಟ್ ಬ್ಯಾಚು ನಾವು ಅಲ್ಲೇ ಸೇರ್ಕೊಂಡ್ವಿ.
Okay.
I think Montessori school ಅಂತ ಇತ್ತು, ಆಮೇಲೆ ಶ್ರೀ ವಿನಾಯಕ ವಿದ್ಯಾಕೇಂದ್ರ ಅಂತ ಆಯಿತು. So till fourth I studied there. So ಕಮ್ಡಾ ಗೋಡಾ ಅಲ್ಲಿ ಕಲ್ತ್ಕೊಂಡಿದ್ದು ನಾವು. ಇಂಗ್ಲೀಷ್ ಬರ್ತಾ ಇರಲಿಲ್ಲ, ಯಾಕಂದರೆ ಆವತ್ತಿನ ಕಾಲದಲ್ಲಿ ಇಂಗ್ಲೀಷ್ ಹೇಳ್ಕೊಡೋಂಥ ಟೀಚರ್ಸ್ ಇರಲಿಲ್ಲ. ನಾವು ಮನೇಲೆ ಕನ್ನಡ ಇನ್ಫ್ಲೂಯೆನ್ಸ್ ಇತ್ತು. ಫೈ ಫಿಫ್ತ್ಗೆ ನಾನು ಬಿ ಎಲ್ ಸೇರ್ಕೊಂಡೆ, ಭಾರತ್ ಎಲೆಕ್ಟ್ರಾನಿಕ್ಸ್ ಅಂತ ನಿಯರ್ ಬೈ.
ಓಕೆ.
ಮತ್ತು ಮೂರು ಜನ ಮಕ್ಕಳು. ಸ್ವಲ್ಪ ನಮ್ಮ ತಂದೆಗೆ ಫೀಸ್ ಕಟ್ಟೋಕ್ಕೆ ಸ್ವಲ್ಪ ಸಮಸ್ಯೆ ಇತ್ತು. ನಮ್ಮ ತಾಯಿಯವರು ವರ್ಷಕ್ಕೆ ಐವತ್ತು ರೂಪಾಯಿ ಭಾರತ್ ಎಲೆಕ್ಟ್ರಾನಿಕ್ಸಲ್ಲಿ. ಅವತ್ತು ನೋಡಿ ಐವತ್ತು ರೂಪಾಯಿಗೋಸ್ಕರ ನಾವು ಅಲ್ಲಿ ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಐವತ್ತು ರೂಪಾಯಿಗೋಸ್ಕರ ಅಲ್ಲಿ ಹೋದೆ. ಫೀಸ್ ಉಳ್ಸೋಕ್ಕೋಸ್ಕರ ನಮ್ಮಪ್ಪ ಅಮ್ಮ ಅಲ್ಲಿ ಸೇರಿಸಿದ್ರು. ಒಂದು ಎಂಟುನೂರ ಇಪ್ಪತ್ತು ರೂಪಾಯಿ ಕೊಟ್ಟು ನಮ್ಮಪ್ಪ ಸೈಕಲ್ ತಗೊಟ್ರು. ಅದಕ್ಕೆ ಇಪ್ಪತ್ತು ರೂಪಾಯಿ ಇ ಎಮ್ ಐ. ನಮ್ಮಪ್ಪ ಬಿ ನಮ್ಮಪ್ಪ ಬಿ ಎಸ್ ಬಿ ನಲ್ಲಿ ಇದ್ದಾಗ ಸ್ಯಾಲ್ರಿ ಸ್ಲಿಪ್ಪಲ್ಲಿ ಬರೋದು ವೆಹಿಕಲ್ ಲೋನ್ ಅಂತ, ಸೈಕಲ್ದು ಇಪ್ಪತ್ತು ರೂಪಾಯಿ ಕಟ್ಟಾಗೋದು. ನಮ್ಮಪ್ಪ ತೋರಿಸೋರು, ನೋಡಿ ನಿಂಗೆ ಸೈಕಲ್ ಕೊಡ್ಸಿದ್ನಲ್ಲ ಇಪ್ಪತ್ತು ರೂಪಾಯಿ ಕಟ್ಟಾಗ್ತಾ ಇದೆ ಅಂತ. It's wonderful experience. ಇವತ್ತು ಮಕ್ಕಳಿಗೆ ಸಾವಿರ ರೂಪಾಯಿ ಅಂದ್ರೆ ಲೆಕ್ಕ ಇಲ್ಲ. ಅವತ್ತು ನಮ್ಗೆ ಎಂಟುನೂರ ಇಪ್ಪತ್ತು ರೂಪಾಯಿಗೆ ಸೈಕಲ್ ತಗೊಡೋಕ್ಕೆ ನಾನು ಆರು ತಿಂಗಳು ನಡ್ಕೊಂಡು ಹೋಗಿದ್ದೀನಿ. ಹಠ ಬಿದ್ದು ನಮ್ಮಪ್ಪ ತಕ್ಕೊಟ್ರು.
Okay.
It was my B S S L R ಅಂತ. ಅದು ಎಸ್ಪೆಷಲಿ ಅವತ್ತು ಬಿ ಎಸ್ ಸಿ ಅಂತಂದರೆ ಏನೋ ಒಂಥರ ನಮಗೆ ಇವತ್ತು ಏನೋ I think B M W bike ಇದ್ದಷ್ಟು ನಮಗೆ vehicle. So used to go there and ಯಾರ ಜೊತೆ ಸೇರ್ತಾ ಇರಲಿಲ್ಲ ನಾನು. ನಾನು ಒಂಟಿ ಪಿಚಾಚಿ ಥರ ಯಾರ ಜೊತೆ ಸೇರ್ತಾ ಇರಲಿಲ್ಲ. ನೀಟಾಗಿ ಡ್ರೆಸ್ ಮಾಡ್ಕೊಂಡು ಹೋಯ್ತಾ ಇದ್ದೆ, ಬರ್ತಾ ಇದ್ದೆ. ನಮ್ಮಮ್ಮ ಸ್ಕೂಲ್ ಸ್ಕೂಲಿಂದ ಬಂದಮೇಲೆ ಮನೆಯಲ್ಲಿ ಕೆಲಸ ಮಾಡೋದು. ನಮ್ಮ ತಾಯಿ ಫೋರ್ತ್ ಸ್ಟ್ಯಾಂಡರ್ಡ್ಗೆ ನಮ್ಮ ಮನೇಲಿ ಹೆಣ್ಮಕ್ಳು ಇರ್ತಿದ್ದಾರೆ. ನಮ್ಮ ತಾಯಿಗೆ ಅವಾಗ ನಮ್ಮ ಮೈಗೆ ಹುಷಾರಿಲ್ಲ ಆಗ್ತಾ ಇತ್ತು. ಅವಾಗ ಅದಕ್ಕೋಸ್ಕರ ನಮ್ಮ ತಾಯಿ ಅಡುಗೆ ಎಲ್ಲ ಹೇಳ್ಕೊಟ್ಟಿದ್ರು. ಸರ್ ಮನೆಗೆ ಬಂದರೆ ನಮ್ಮ ಅಮ್ಮನ ಜೊತೆ ಅಡುಗೆ ಎಲ್ಲ ಮಾಡೋದು, ಮುದ್ದೆ ಮಾಡೋದು, ಚಪಾತಿ ಮಾಡೋದು, ಟೀ ಮಾಡೋದು ನಮ್ಮ ಅಮ್ಮನ ಫ್ರೆಂಡ್ಸ್ಗೆ ಇವೆಲ್ಲ ಮಾಡ್ತಾ ಇದ್ದೆ. ಸೊ ಎಲ್ಲೋ ಒಂದ್ ಕಡೆ ಅದು ನನ್ನ ಜೀವನದಲ್ಲಿ ಸರ್ವೈವಲ್ಗೆ ಉಪಯೋಗ ಆಯಿತು ಅವತ್ತು.
ಓಕೆ.
I think it was an hobby, ನಮ್ಮ ಅಮ್ಮನ ಜೊತೆ ಚಪಾತಿ ತಿಡೋದೆಲ್ಲ. ಫೋರ್ತ್ ಸ್ಟ್ಯಾಂಡರ್ಡ್ಗೆ ಹೆಚ್ಚು ಕಮ್ಮಿ ಎಲ್ಲ ಅಡುಗೆ ಮಾಡೀನಿ. ಸ್ಕೂಲ್ಗೆ ಹೋಗೋದು, ಮನೇಲಿ ಅಮ್ಮನ ಜೊತೆ ಅಡುಗೆ ಮಾಡೋದು.
ಓಕೆ.
ಮನೇಲಿ ಹೆಣ್ಮಕ್ಳು ಇರಲಿಲ್ಲ. I think that was my life. College ಅಷ್ಟೇ, ಬಿ ಎಲ್ ಅಲ್ಲಿ ಆಯಿತು. ಸೆಕೆಂಡ್ ಪಿ ಸಿ ಸೈನ್ಸ್ ತೊಗೊಂಡಿದ್ವಿ, ಹಠ ಮಾಡಿ ಸೈನ್ಸ್ ತೊಗೊಂಡೆ. ಎನ್ ಸಿ ಸಿಲಿ I had a very good life. A certificate, B certificate, ಒಂದು ಸುಮಾರು ಒಂದು ನಲವತ್ತೈವತ್ತು ಕ್ಯಾಂಪ್ ಮಾಡಿದ್ವಿ. ಆ ಮಿಲಿಟ್ರಿ ಲೈಫ್ ಗೊತ್ತಾಯಿತು. ಇಂಥ ವೆಪನ್ ಕುಡಿದ್ರ, ಇಂಥ ವೆಪನ್ ಮುಟ್ಟಿಲ್ಲದ್ರೆ ಎಲ್ಲ ವೆಪನ್ ಶೂಟ್ ಮಾಡಿದ್ದೀವಿ. ನ್ಯಾಷನಲ್ ಲೆವೆಲಲ್ಲಿ ಶೂಟಿಂಗಲ್ಲಿ ನನ್ನ ಫ್ರೆಂಡ್ ಗೋಲ್ಡ್ ಮೆಡಲಿಸ್ಟು, ನಾನು ರನ್ನರ್ ಅಪ್ಪು.
ಓಕೆ.
ಸೊ ಹೆಚ್ಚು ಕಡಿಮೆ ನಮ್ಮ ಮಿಲಿಟ್ರಿ ಟ್ರೈನಿಂಗ್ ಸಹ ಆಗೋಯ್ತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಬ್ಬ ನಮಗೆ ಗೊತ್ತಾ ಗೊತ್ತಾಗ್ದಿರಾ ಒಬ್ಬ ಧನ್ಕರ್ ಅಂತ Black Cats commando, ex former C prime ಮಿನಿಸ್ಟರ್ಗೆ body guard ಆಗಿದ್ದ.
ಹ್ಞೂ ಹ್ಞೂ ಓಕೆ.
ಅವನು ನಮ್ಮ ಟ್ರೈನರ್ ಆಗಿದ್ದ. ಗೊತ್ತಾ ಗೊತ್ತಿಲ್ದಿರ ಒಂದು ಸಿಕ್ಸ್ ಇಯರ್ಸ್ ಅವ್ನು ನಮ್ಮನ್ನು ಟ್ರೈನ್ ಮಾಡ್ದ.
ಹ್ಞೂ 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 ಹ್ಞೂ
ಎಲ್ಲ ರೀತಿ ಟ್ರೈನ್ ಮಾಡ್ದ. ಹೆಂಗೆ ಟ್ರೈನ್ ಮಾಡ್ದ ಅಂತಂದ್ರೆ ಹೆಚ್ಚು ಕಮ್ಮಿ ಒಂದು ಎಫ್ ಬಿ ಏಜೆಂಟ್ ಥರ ಟ್ರೈನ್ ಮಾಡ್ದ. ಆ ಥರ ಇಂಟೆಲಿಜೆನ್ಸ್ ಇದನ್ನ.
ಹಾಂ
ಸ್ವಲ್ಪ ಜನ ಕೇಳ್ತಾರೆ, Jagadish ಅವ್ರು ಇಷ್ಟು ಧೈರ್ಯ ಎಲ್ಲಿಂದ ಬರುತ್ತೆ ಅಂತ. ಗೊತ್ತು ಗೊತ್ತಿಲ್ದ್ರ ಅವನು ನಮ್ಮನ್ನ ಈ ಪ್ಲಾಂಟೆಡ್ ಆ ಎನ್ ಸಿ ಸಿನಲ್ಲಿ ಮಿಲಿಟರಿ ಟ್ರೈನಿಂಗ್ ಮತ್ತು ಇಂಟೆಲಿಜೆನ್ಸ್ ಟ್ರೈನಿಂಗ್ ಹೇಳ್ಕೊಟ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಹೇಳ್ಕೊಟ್ಟ ನಮಗೂ ಗೊತ್ತಿಲ್ಲ, ಬಟ್ ನಾವು ಕಲ್ತ್ಕೊಂಡ್ಬಿಟ್ರಿ.
ಹ್ಞೂ
ಆಮೇಲೆ I think even N C ಸಿನಲ್ಲಿ every twelve kilometres ದಿನ ಓಡಿಸೋರು ಅವರು. ಎಸ್ಪೆಷಲಿ ಆರು ಜನಕ್ಕೆ ಬ್ಯಾಗಲ್ಲಿ ಹದಿನೆಂಟು ಕೆ ಜಿ ಇದು ವೆಯ್ಟೇಜ್ ಇರೋದು. ಈ ಬ್ಲ್ಯಾಕ್ ಹ್ಯಾಟ್ ಕಮಾಂಡಾಗ ಹೆಂಗೆ ಟ್ರೈನ್ ಮಾಡ್ಬೇಕಂತ ನಮ್ಮನ್ನು ಟ್ರೈನ್ ಮಾಡ್ದೆ ಎನ್ ಸಿ ಸಿನಲ್ಲಿ.
ಓಕೆ.
ಪಾಸಿಬಲ್ ಆ ಟಫ್ನೆಸ್ಸು, ಆ ಮೆಂಟಲ್ ಮೆಂಟಲ್ ಸ್ಟಬ್ನೆಸ್ಸು ನಮಗೆ ಡೆವಲಪ್ ಆಗ್ಬಿಡ್ತು.
ಓಕೆ.
ಈಗ ತಗೊಂಬಂದು ಬೋಫೋರ್ಸ್ ಗನ್ ನಿಲ್ಸಿದ್ರು ಕೂಡ ನಮ್ಗೆ ಭಯ ಬೀಳಲ್ಲ, ಆ ಥರ ಒಂದು ಮೈಂಡ್ ಸೆಟ್ ಆಗ್ಬಿಟ್ಟಿದೆ.
ಹಾಂ.
ಪಾಸಿಬಲ್ ಅದು ಎನ್ ಸಿ ಸಿ ಎಫೆಕ್ಟ್ ಅಂತ ಅನ್ಸುತ್ತೆ sir.
Okay.
Second P C fail ಆಗ್ಬಿಟ್ಟೆ.
ಹಾಂ
ಸೈನ್ಸಲ್ಲಿ ಟ್ರಿಗ್ನೋಮೆಟ್ರಿ ಇತ್ತು, zero to the top of infinity ಅಂತ ಏನೋ ಇತ್ತು. ನನ್ನ ಮೇಸ್ಟರ್ ಕೇಳಿದೆ, ಏನಕ್ಕೆ ಇದು ಇನ್ಫಿನಿಟಿ ಅಂತ. ಏ ನಿನ್ಗೆ ಯಾಕೋ ಓದ್ಗ ಅಂತಂದ್ರು. ನನಗೆ ತಲೆ ನನಗೆ ಅದು ಅರ್ಥ ಆಗಿಲ್ಲ ಅಂದಮೇಲೆ ನಾನು ಓದಿಲ್ಲ, ಫೇಲ್ ಆಗ್ಬಿಟ್ಟೆ ಸೆಕೆಂಡ್ ಪಿ ಸಿ. ಆಮೇಲೆ ನನ್ನ ಫ್ರೆಂಡ್ಸ್ ಜೊತೆಲೆಲ್ಲ ಡಾಕ್ಟರ್ ಗೇಟರ್ ಎಲ್ಲ ಆದರೂ ನಾವು ಹಿಂಗೆ ಸ್ವಲ್ಪ ಈ ಕಾಂಟ್ರಾಕ್ಟ್ ಲೈಸೆನ್ಸ್ ಮಾಡಿಸ್ಕೊಂಡು ಓದಕ್ಕೆ ಬಂದ್ವಿ.
ಹ್ಞೂ.
That's what.